ಮತ್ತೊಂದು ಸಸ್ಪೆನ್ಸ್ ಥ್ರಿಲ್ಲರ್ ವೆಬ್ ಸೀರೀಸ್ ಬಿಡುಗಡೆಗೆ ZEE five ಸಜ್ಜು.
ಹೆಂಡತಿ ಮಿಸ್ಸಿಂಗ್.
ಏನಾಯ್ತು ಅಮ್ಮಂಗೇನಾಯ್ತು?
ಯಾರು ನೀವು?
ಟ್ರಾಮಾ.
ಇವಳು ನನ್ನ ಹೆಂಡತಿ ಅಲ್ಲ ಸರ್.
ನೀ ನನ್ನ ಹೆಂಡತಿ ಅಲ್ಲ, ಹೆಂಡತಿ ಅಲ್ಲ ಅಂತ ಕೇಳಿಸ್ಕೊಳ್ಳೋ ಕರ್ಮ ಯಾರಿಗೂ ಬರಬಾರ್ದು.
ಹೌದು, Kannada ದ number one entertainment channel Zee Kannada ಹೊಸ ಪ್ರಯೋಗಗಳಿಗೆ ಮುನ್ನುಡಿ ಬರೆಯುವುದರಲ್ಲಿ ಎತ್ತಿದ ಕೈ. ಕೆಲವು ತಿಂಗಳ ಹಿಂದಷ್ಟೇ ಜಿ ಫೈವ್ Kannada ದ ಮೊದಲ ಒರಿಜಿನಲ್ ವೆಬ್ ಸೀರೀಸ್ ಅಯ್ಯನ ಮನೆಯನ್ನು ಹೊರತಂದಿದ್ದು, ಇದೀಗ ಶೋಧ ಎನ್ನುವ ಮತ್ತೊಂದು ಸಸ್ಪೆನ್ಸ್ ಥ್ರಿಲ್ಲರ್ ವೆಬ್ ಸೀರೀಸ್ ಬಿಡುಗಡೆಗೆ ಸಜ್ಜಾಗಿದೆ. ಆಗಸ್ಟ್ ಇಪ್ಪತ್ತೆರಡರಂದು ಜಿ ಫೈವ್ ಒ ಟಿ ಟಿಯಲ್ಲಿ ತೆರೆ ಕಾಣಲಿರುವ ಈ ಸೀರೀಸ್ನಲ್ಲಿ ನಿರ್ದೇಶಕರಾಗಿ ಲೂಸಿಯಾ ಮೂಲಕ ಇಂಡಸ್ಟ್ರಿಗೆ ಪರಿಚಯವಾದ ಪವನ್ ಕುಮಾರ್, ಸಿರಿ ರವಿಕುಮಾರ್, ಅನುಷಾ ರಂಗನಾಥ್, ಅರುಣ್ ಸಾಗರ್, ರವಿ ಹುಣಸೂರು, ದಿಯಾ ಹೆಗ್ಡೆ ಕಾಣಿಸಿಕೊಳ್ಳಲಿದ್ದಾರೆ. ಇದು ಮಡಿಕೇರಿಯಲ್ಲಿ ನಡೆಯುವ ಕಥೆಯಾಗಿದ್ದು, ಕೊಡವರ ಸಂಸ್ಕೃತಿಯನ್ನು ಇದರ ಒಂದು ಭಾಗವಾಗಿ ಕಾಣಬಹುದಾಗಿದೆ. ಲಾಯರ್ ರೋಹಿತ್ ತನ್ನ ಬದುಕಿನಲ್ಲಿ ಎದುರಿಸುವ ಒಂದು ವಿಚಿತ್ರ ಸಮಸ್ಯೆಯ ಸುತ್ತ ಈ ಕಥೆಯನ್ನು ಹೆಣೆಯಲಾಗಿದ್ದು, ತನ್ನ ಹೆಂಡತಿಯನ್ನು ಗುರುತಿಸಲು ಸಾಧ್ಯವಾಗದೇ ಇರುವುದು ನಿಜವೋ ಸುಳ್ಳೋ ಅಥವಾ ಈ ಸಮಸ್ಯೆ ಯಾಕೆ ಎನ್ನುವುದೇ ಈ ಶೋಧ. ಈಗಾಗಲೇ ಜಿ ಫೈವ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆ ಮಾಡಿರುವ ಟ್ರೈಲರ್ ಮೂರು ಲಕ್ಷಕ್ಕೂ ಅಧಿಕ ವೀಕ್ಷಣೆ ಪಡೆದುಕೊಂಡು ಮುಂದುವರಿಯುತ್ತಿದ್ದು, Kannada ದ ವೆಬ್ ಸೀರೀಸ್ ಪ್ರಿಯಕರಿಗೆ ಮತ್ತೊಂದು ಸಿಹಿ ಸುದ್ದಿ ಸಿಕ್ಕಂತಾಗಿದೆ. ಇದರ ಬರವಣಿಗೆಯಲ್ಲಿ ಸುಹಾಸ್ ನವರತ್ನ, ನಿರ್ದೇಶನದಲ್ಲಿ ಸುನಿಲ್ ಮೈಸೂರು ಹಾಗೂ Kannada ದ ಹೆಸರಾಂತ ನಿರ್ಮಾಣ ಕೆ ಆರ್ ಜಿ ಸ್ಟುಡಿಯೋಸ್ ಇದರ ನಿರ್ಮಾಣ ಸಂಸ್ಥೆಯಾಗಿದೆ. ಒಟ್ಟಾರೆಯಾಗಿ ಬಿಡುಗಡೆಗೆ ಸಜ್ಜಾಗಿರುವ ಶೋಧ ಪ್ರೇಕ್ಷಕರ ಮನಗೆಲ್ಲುವುದು no doubt. Varun M, Speed News Kannada, Bengaluru.